Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಹೊರಗಡೆ ಬಂದಿರ್ತಾರೆ. ಅಲ್ಲ ಸಾಹೇಬ್ರೆ, ನೀವೇನ್ ಅನ್ಕೊಂಡಿದ್ದೀರಾ? ನನ್ನನ್ನ ಇಷ್ಟ ಬಂದಾಗೆ ಹೊರಗಡೆ ಕರ್ಕೊಂಡು ಬರ್ತೀರಲ್ಲ, ಈಗ ಇಷ್ಟೊತ್ತಿನಲ್ಲಿ ಹೊರಗಡೆ ಕರ್ಕೊಂಡು ಬರೋಂಥ ಅವಶ್ಯಕತೆ ಆದ್ರೂ ಏನಿತ್ತು? ನೋಡಿ, ಅಜ್ಜಿ ಹೇಳ್ದಾಗೆ ನಾವಿಬ್ರು ದೂರ ಇರಬೇಕು, ಸುಮ್ಮನೆ ಏನೇನೋ ಮಾತಾಡಬೇಡಿ ಅಂತ ಭೂಮಿ ಹೇಳ್ತಾಳೆ. ಭೂಮಿ, ಏನ್ ಮಾತಾಡ್ತಿದ್ಯಾ ನೀನು? ನಿನ್ನಿಂದ ನಾನು ದೂರ ಇರೋದಾ ಅಂತ ಅಜಿತ್ ಹೇಳ್ತಾನೆ. ಆಗ ಭೂಮಿ ಶಾಕ್ ಆಗಿ, ಏನ್ ಸಾಹೇಬ್ರೆ ದೂರ ಇರೋದಾ ಅಂದ್ರೆ ಇಬ್ರು ಏನ್ ನಿಜವಾದ ಗಂಡ ಹೆಂಡ್ತಿ ಅಂತ ಅನ್ಕೊಂಡ್ರಾ? ಇಲ್ಲಿ ಯಾವ ತರ ನಾಟಕ ಮಾಡಬೇಡಿ, ಇಲ್ಲಿ ಮನೆಯವ್ರು ಯಾರು ಇಲ್ಲ ನಮ್ಮನ್ನ ನೋಡೋದಕ್ಕೆ, ನಾಟಕ ಮಾಡೋ ಅವಶ್ಯಕತೆನೂ ಇಲ್ಲ, ನೀವು ಆರಾಮಾಗಿ ಮಾತಾಡಿ ಅಂತ ಭೂಮಿ ಹೇಳ್ತಾಳೆ. ಭೂಮಿ, ನಾನು ನಿಜವಾಗ್ಲೂ ಮಾತಾಡ್ತಿದ್ದೀನಿ ಇವತ್ತು. ನಾನು ಇಷ್ಟು ದಿನ ನಿನ್ನ ಹತ್ರ ಏನೂ ಹೇಳ್ಕೊಂಡಿರ್ಲಿಲ್ಲ, ಈಗ ನಿಜವಾಗ್ಲೂ ನನ್ಗೇನೋ ಒಂಥರ ಅನಿಸ್ತಾ ಇದೆ. ಈಗ ನಿನ್ನನ್ನ ಬಿಟ್ಟಿರೋಕ್ಕೂ ಆಗ್ತಾ ಇಲ್ಲ ನನಗೆ. ಆದ್ರೆ ಅಜ್ಜಿ ಈಗ ನಿನ್ನನ್ನು ಬಿಟ್ಟಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹೇಗ್ ಭೂಮಿ ನಾನು ನಿನ್ನನ್ನು ಬಿಟ್ಟಿರ್ಲಿ? ಹಾಗೇನೆ ನಿನ್ನನ್ನು ಕಳ್ಕೊಳ್ಳೋದಕ್ಕೂ ನನಗಿಷ್ಟ ಇಲ್ಲ. ಇಷ್ಟು ದಿನ ನಾನೇನೋ ಅನ್ಕೊಂಡಿದ್ದೆ, ಇಷ್ಟು ದಿನದವರೆಗೂ ನನಗೆ ಅರ್ಥ ಆಗದೆ ಇರೋದು ವಿಷಯ ಅಂದರೆ ನನಗೆ ನಿಜವಾಗ್ಲೂ ನಿನ್ನ ಮೇಲೆ ಪ್ರೀತಿ ಆಗಿದೆ, ನಿಜವಾಗ್ಲೂ ನನಗೆ ನಿನ್ನ ಮೇಲೆ ಭಾವನೆಗಳು ಬಂದಿದೆ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಬಿಟ್ಟು ಭೂಮಿ, ನನ್ನನ್ನು ಬಿಟ್ಟೋಗ್ಬೇಡ, ನಿನ್ನನ್ನು ಬಿಟ್ಟಿರೋಂಥ ಶಕ್ತಿ ಕೂಡ ನನಗಿಲ್ಲ. ನನ್ನ ಜೀವನದಲ್ಲಿ ಯಾವಾಗಲೂ ನೀನು ನನ್ನ ಜೊತೆನೇ ಇರಬೇಕು. I love you ಭೂಮಿ, ನನ್ನ ಪ್ರೀತಿನ ಒಪ್ಕೋ ಭೂಮಿ ಅಂತ ಹೇಳಿ ಅಜಿತ್ತು ಕೈ ಹಿಡ್ಕೊಂಡು ಹೂವು ಕೊಟ್ಟು ಭೂಮಿಗೆ ಪ್ರಪೋಸ್ ಮಾಡ್ತಾನೆ. ಸಾಹೇಬ್ರೆ, ಏನು ಮಾತಾಡ್ತಿದ್ದೀರಾ ನೀವು? ತಮಾಷೆ ಮಾಡ್ತಾ ಇಲ್ಲ ತಾನೇ? ಭೂಮಿ ಹೇಳ್ತಾಳೆ. ನಾನ್ಯಾಕೆ ಭೂಮಿ ತಮಾಷೆ ಮಾಡ್ಲಿ ಹೇಳ್ತಾ ಇದ್ದೀನಿ, ನನ್ನ ಪ್ರೀತಿನ ಒಪ್ಕೋ ಅಂತ ಅಜಿತ್ ಹೂವು ಕೊಟ್ಟಿದ ತಕ್ಷಣನೇ ಭೂಮಿ ಶಾಕ್ ಆಗಿ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಏ ಏನಾಯ್ತು ನಿನಗೆ ಅಂತ ಅಜಿತ್ ಹೇಳ್ದಾಗ, ಏನಿಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಆಗ ಕನ್ಸ್ ಕಾಣ್ತಾ ನಿಂತಿದ್ಯಾ? ಅದೇ ರೋಡಲ್ಲಿ ಈ ಥರ ಕನ್ಸ್ ಕಾಣ್ತಾ ನಿಂತಿದ್ರೆ ಯಾರಾದ್ರೂ ಬಂದು ಡಿಕ್ಕಿ ಹೊಡ್ಕೊಂಡು ಹೋಗ್ತಾರಷ್ಟೇ, ಸೈಡಿಗೆ ಬಾ ಅಂತ ಹೇಳಿ ಅಜಿತು ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಹಾಗಾದ್ರೆ ಇಷ್ಟೊತ್ತು ಸಾಹೇಬ್ರ ಜೊತೆ ಏನೇನೋ ಹೇಳಿದ್ದು ಸಾಹೇಬ್ರು ಇದೆಲ್ಲ ಕನ್ಸಾ? ಸಾಹೇಬ್ರ ಜೊತೆ ನಾನು ಇದ್ದಿದ್ದು ಅದೆಲ್ಲ ಕನ್ಸ ಅಂತ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ. ಛೇ, ಸಾಹೇಬ್ರ ಬಗ್ಗೆ ನಾನು ಏನೇನೋ ಅನ್ಕೊಂತಾ ಇದ್ದೀನಿ, ಸಾಹೇಬ್ರ ಮೇಲೆ ನನಗೆ ಈ ಥರ ಭಾವನೆಗಳೆಲ್ಲ ಬರಬಾರ್ದು, ಸ್ವಲ್ಪ ತಿಂಗಳಷ್ಟೇ ನಾನು ಅವ್ರ ಜೊತೆ ಇರೋದು, ಈ ಥರ ಎಲ್ಲ ಯೋಚನೆ ಮಾಡಬಾರ್ದು, ವಿಷಯ ಎಲ್ಲ ಅವ್ರಿಗೆ ಏನಾದರೂ ಗೊತ್ತಾದ್ರೆ ಅವ್ರು ಏನು ಅನ್ಕೊಳ್ಳಲ್ಲ. ಭೂಮಿ, ನೀನು ಸಾಹೇಬ್ರಿಂದ ಸ್ವಲ್ಪ ದೂರನೇ ಇರು ಅಂತ ಅವಳಿಗೆ ಅವಳೇ ಹೇಳ್ಕೊಂತಾಳೆ. ಅಷ್ಟರಲ್ಲಿ ಮನಸ್ವಿನಿ ಮತ್ತು ಶ್ರವಣ್ ಇಬ್ಬರೂ ಕೂಡ ಊಟಕ್ಕೆ ಅಂತ ಹೊರಗಡೆ ಬಂದಿರ್ತಾರೆ. ಅಷ್ಟರಲ್ಲಿ ಮನಸ್ವಿನಿ, ಅಪ್ಪ ನನಗೆ ಐಸ್ ಐಸ್ ಕ್ರೀಮ್ ತಿನ್ನಬೇಕು ಅನಿಸ್ತಾ ಇದೆ. ಹೌದು ಮಗಳೇ, ನೀನು ಚಿಕ್ಕ ವಯಸ್ಸಲ್ಲಿದ್ದಾಗೂ ಹಂಗೆ ಈ ರೋಡಿಗೆ ಬಂದಿದ ತಕ್ಷಣನೇ ಅಪ್ಪ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಇದ್ದೆ. ನಿನ್ನನ್ನು ಎತ್ಕೊಂಡು ನಾನು ಮತ್ತು ಶಾರದಾ ಇಲ್ಲೇ ಊಟ ಮಾಡಿಸ್ಕೊಂಡು ಹಾಗೇನೆ ಐಸ್ ಕ್ರೀಮ್ ತಿನ್ಕೊಂಡು ನಿನ್ನನ್ನು ಕರ್ಕೊಂಡು ಹೋಗ್ತಿದ್ವಿ. ಇದು ನಮ್ಮ ಫೇವ್ರೇಟ್ ಜಾಗ. ನಾನು, ನೀನು ಮತ್ತು ಶಾರದಾ ಮೂರು ಜನನು ವಾರಕ್ಕೊಂದ್ಸರಿ ನಾವಿಲ್ಲಿಗೆ ಬಂದೇ ಬರ್ತಾ ಇದ್ವಿ. ಶ್ರವಣ್ ಹೇಳ್ದಾಗ, ಹೌದಪ್ಪ, ನನಗೆ ಕೇಳಿ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಜೊತೆ ಈಗ ಈ ಜಾಗದಲ್ಲಿ ಅಮ್ಮನೂ ಇದ್ದಿದ್ರೆ ತುಂಬ ಖುಷಿ ಆಗ್ತಾ ಇತ್ತು ಅಂತ ಮನಸ್ವಿನಿ ಹೇಳ್ದಾಗ, ಬೇಜಾರು ಮಾಡ್ಕೋಬೇಡ ಮಗಳೇ, ನೀನು ಇವತ್ತು ಸಿಕ್ಕಿದೀಯಾ, ಅದೇ ರೀತಿ ಮುಂದೆ ಒಂದಿನ ನಿಮ್ಮ ತಾಯಿ ಕೂಡ ಸಿಕ್ಕೇ ಸಿಗ್ತಾರೆ, ನೀನು ಯೋಚನೆ ಮಾಡಬೇಡ, ನಾವೆಲ್ಲರೂ ಕೂಡ ಮುಂಚೆ ಥರ ಇಲ್ಲಿಗೆ ಬಂದು ಐಸ್ ಕ್ರೀಮ್ ತಿನ್ನೋವಂಥ ಕಾಲ ಬಂದೇ ಬರುತ್ತೆ ಅಂತ ಶ್ರವಣ್ ಹೇಳ್ತಾರೆ. ನನಗೆ ಐಸ್ ಕ್ರೀಮ್ ಕೊಡಿಸಿ ಅಂತ ಮನಸ್ವಿನಿ ಹೇಳಿದಾಗ ಶ್ರವಣ್ ಇಲ್ಲಿ ಐಸ್ ಕ್ರೀಮ್ ತಗೊಂತಾ ಇರ್ತಾರೆ. ಅಷ್ಟರಲ್ಲಿ ದೇವಯಾನಿ ಫೋನ್ ಮಾಡಿ, ನೀನು ಮತ್ತೆ ಶ್ರವಣ್ ಎಲ್ಲೋಗಿದ್ದೀರಾ, ಏನು ಹೇಳೋರು ಕೇಳೋರು ಯಾರಿಲ್ಲ ಅಂತ ಅನ್ಕೊಂಡಿದೀಯಾ ನೀನು, ನೀನು ಶ್ರವಣ್ ನಿಜವಾದ ಮಗಳು ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಂತ ಬೈತಾ ಇರ್ತಾರೆ. ಮೇಡಮ್, ಶ್ರವಣ್ ಸಾಹೇಬ್ರು ಇಲ್ಲೇ ಪಕ್ಕದಲ್ಲಿದ್ದಾರೆ, ಆಮೇಲೆ ಮಾಡ್ತೀನಿ ಅಂತೇಳಿ ಮನಸ್ವಿನಿ ಫೋನ್ ಕಟ್ ಮಾಡ್ತಾಳೆ. ಏನು ನನಗೆ ಇಷ್ಟ ಬಂದಂಗೆಲ್ಲ ಮಾತಾಡ್ತಿದ್ದಾರೆ, ಇವರಿಗೆ ನನ್ನ ಕೆಲಸ ಆಗಲಿ, ಆದಮೇಲೆ ನಾನೇನಂತ ಇವ್ರಿಗೆ ನಾನು ತೋರಿಸ್ತೀನಿ ಅಂತ ದೇವಯಾನಿಗೆ ಮನಸ್ವಿನಿ ಬೈಕೊಂತಾ ಇರ್ತಾಳೆ. ಈ ಕಡೆ ಭೂಮಿ ಶ್ರವಣ್ ಬಂದಿರೋದನ್ನ ನೋಡಿ, ಅಜಿತ್ ಸಾಹೇಬ್ರೆ ಅಲ್ಲೋಡಿ ಶ್ರವಣ್ ಸಾಹೇಬ್ರು ಬಂದಿದ್ದಾರೆ, ಜೊತೆಗೆ ಮನಸ್ವಿನಿನೂ ಇದ್ದಾಳೆ ಅಂತ ಭೂಮಿ ಹೇಳ್ದಾಗ ಮನಸ್ವಿನಿ ಮನಸ್ವಿನಿ ಅಂತ ಕೇಳಿ ಕೇಳಿ ಸಾಕಾಗೋಗಿದೆ. ಅವಳು ಮನಸ್ವಿನಿ ಅಲ್ಲ ಅಶ್ವಿನಿ ಅಂತ ಎಷ್ಟು ಸಾರಿ ಹೇಳೋದು, ನನಗೆ ಸತ್ಯನ ಪ್ರೂವ್ ಮಾಡೋದಕ್ಕೆ ಸಮಯ ಸಿಗ್ತಿಲ್ಲ ಅಷ್ಟೇ. ಒಂದಾದ್ಮೇಲೆ ಒಂದು ತೊಂದರೆ ಬರ್ತಾನೆ ಇದೆ, ಇದಕ್ಕೆಲ್ಲ ಕಾರಣ ಇವಳೆ ಅಂತ ನನಗೆ ಯಾಕೋ ಅನುಮಾನ. ಅವಳು ಮನಸ್ವಿನಿ ಅಂತ ಮನೆಗೆ ಬಂದ್ಮೇಲೆ ಒಂದ್ರ ಮೇಲೆ ಒಂದು ತೊಂದರೆ ಬರ್ತಾನೆ ಇದೆ, ನಿನಗಂತೂ ಒಂದ್ರ ಮೇಲೆ ಒಂದು ಕಷ್ಟ ಶುರುವಾಗ್ತಾ ಇದೆ, ಇದೆಲ್ಲ ಆಗ್ತಾ ಇರೋದು ನಿನಗೆ ಭೂಮಿ ಅಂತ ಅಜಿತ್ ಹೇಳ್ದಾಗ, ಸಾಹೇಬ್ರೆ ಏನೋ ಗಾದೆ ಹೇಳ್ತಾರಲ್ಲ, ಪಕ್ಷಿ ಕೂರೋದಕ್ಕೂ ರೆಂಬೆ ಮುರಿಯೋದಕ್ಕೂ ಒಂದೇ ಆಯ್ತು ಅಂತ, ಆ ಥರ ಆಗ್ತಾ ಇದೆ. ಹ್ಞೂ ಸುಮ್ಮನೆ ಬನ್ನಿ, ಇದೇನಾದರೂ ಶ್ರವಣ್ ಸಾಹೇಬ್ರಿಗೆ ಗೊತ್ತಾದ್ರೆ ನಿಮ್ಮ ಮೇಲೆ ಸುಮ್ಮನೆ ಕೋಪ ಮಾಡ್ಕೊಂತಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ ಅಂತ ಹೇಳಿ ಭೂಮಿ ಶ್ರವಣ್ ಹತ್ರ ಹೋಗಿ ನಿಂತ್ಕೊಂತಾಳೆ. ನನ್ನ ಮಗಳಿಗೆ ನನ್ನ ಕೈಯಾರೆ ನಾನೇ ತಿನ್ನಿಸ್ತೀನಿ ಅಂತ ಹೇಳಿ ಶ್ರವಣ್ ಐಸ್ ಕ್ರೀಮ್ ತಿನ್ಸಕ್ಕೆ ಅಂತ ಬರ್ತಾರೆ. ಇಲ್ಲಿ ಭೂಮಿ ನಿಂತಿರ್ತಾಳೆ. ಭೂಮಿ ನಿಂತಿರೋದು ನೋಡಿದ ತಕ್ಷಣನೇ, ಭೂಮಿ ನೀನಾ, ಮನಸ್ವಿನಿ ಎಲ್ಲಿ ಅಂತ ಶ್ರವಣ್ ಕೇಳ್ತಾ ಇರ್ತಾರೆ. ಆಗ ಭೂಮಿ ಅಪ್ಪ ಅಂತ ಹೇಳ್ತಾಳೆ. ಭೂಮಿ ಕಣ್ಣೀರಾಗ್ತಾ ಅಪ್ಪ ಅಂತ ಹೇಳಿದ ತಕ್ಷಣನೇ ಶ್ರವಣ್ ಭೂಮಿಗೆ ಐಸ್ ಕ್ರೀಮ್ ತಿನ್ನಿಸ್ತಾರೆ. ಆಗ ಖುಷಿಯಿಂದ ಭೂಮಿ ಅಪ್ಪ thank you so much ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಮನಸ್ವಿನಿ, ಅಪ್ಪ ಏನ್ ಮಾಡ್ತಾ ಇದ್ದೀರಾ ನೀವು, ಅವಳಿಗೆ ಯಾಕೆ ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದೀರಾ? ಐಸ್ ಕ್ರೀಮ್ ಕೇಳಿದ್ ನೋಡಿದ್ ಕೇಳಿದ್ದು ನಾನು, ಆದ್ರೆ ನೀವು ನೋಡಿದ್ರೆ ಅವಳಿಗೆ ತಿನ್ನಿಸ್ತಿದ್ದೀರಲ್ಲ. ಶ್ರವಣ್, ಅಯ್ಯೋ ಮಗಳೇ ನನಗೆ ಗೊತ್ತಾಗ್ಲಿಲ್ಲ, ನೀನು ಅಂತ ಅನ್ಕೊಂಡು ಐಸ್ ಕ್ರೀಮ್ ತಿನ್ಸ್ಬಿಟ್ಟೆ, ಇವಳು ನಿಂತಿದ್ಲು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ತಿನ್ಸ್ಬಿಟ್ಟೆ ಅಂತ ಶ್ರವಣ್ ಹೇಳ್ತಾರೆ. ಭೂಮಿ ಏನ್ ಮಾಡ್ತಿದ್ಯಾ ನೀನು, ನೀನ್ ಯಾಕೆ ನನ್ನ ಜಾಗದಲ್ಲಿ ಬಂದ್ ನಿಂತಿದ್ಯಾ, ಪಾಪ ಅಪ್ಪ ಏನು ಅನ್ಕೊಂಡು ನಿನಗೆ ಐಸ್ ಕ್ರೀಮ್ ತಿನ್ಸ್ಬಿಟ್ರು, ಬನ್ನಿ ಅಪ್ಪ ಇಲ್ಲಿಂದ ಹೋಗೋಣ, ಮೂಡೆಲ್ಲ ಆಫ್ ಆಯ್ತು ನನಗೆ ಅಂತ ಮನಸ್ವಿನಿ ಹೇಳ್ತಾಳೆ. ವಿಚಾರ ಮಾಡ್ಕೋಬೇಡ ಬಿಡು ಮಗಳೇ, ಇನ್ನೂ ಐಸ್ ಕ್ರೀಮು ಎಷ್ಟೊಂದಿದೆ, ಬೇಕಾದ್ರೆ ನಿನಗೆ ಹೊಸ ತಕ್ಕೊಡ್ತೀನಿ ಅಂತ ಶ್ರವಣ್ ಹೇಳ್ತಾರೆ. ಆಗ ಇಷ್ಟೆಲ್ಲ ನಾಟಕ ಮಾಡೋ ಅವಶ್ಯಕತೆ ಇದೆಯಾ, ಗೊತ್ತಿಲ್ಲದೆ ತಿಂದ್ಲು, ಅದಕ್ಕಿಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇತ್ತ ಅಂತ ಅಜಿತ್ ಬೈತಾ ಇರ್ತಾನೆ. ಈ ಕಡೆ ಶ್ರವಣ್ ಮತ್ತೆ ಭೂಮಿ ಮಾತಾಡ್ತಾ, ನಿಮಗೆ ಅಪ್ಪ ಅಂತ ಕರೆದೆ, ನಿಜವಾಗ್ಲೂ ನನ್ನ ಮನಸ್ಸಲ್ಲಿ ನಿಮಗೆ ಅಪ್ಪನ ಸ್ಥಾನನೇ ಕೊಟ್ಟಿದ್ದೀನಿ ಸಾಹೇಬ್ರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ ನೀವು ನನ್ನ ತಾಯಿನ ಬಿಡಿಸ್ತೀನಿ ಅಂತ ನಂಗೆ ಮಾತು ಕೊಟ್ಟಿದ್ದೀರಾ. ಎಲ್ಲರೂ ಹೇಳ್ತಾ ಇದ್ದಾರೆ ನೀವೊಂದ್ಸರಿ ಕೇಸ್ನ ಕೈಗೆ ತಗೊಂಡ್ರೆ ಅದನ್ನ ಗೆಲ್ಲೋವರೆಗೂ ಬಿಡೋದಿಲ್ವಂತೆ, ನೀವು ಒಂದೇ ಒಂದು ಸಹಾಯ ಮಾಡಿ, ನೀವೇನು ಹೇಳಿದ್ರು ನಾನು ಕೇಳ್ತೀನಿ. ಶ್ರವಣ್ ಕಾಲು ಹಿಡ್ಕೊಂತಾಳೆ. ಶ್ರವಣ್ ಸಾಹೇಬ್ರೆ, ಈ ಕೇಸಿಂದ ಹಿಂದೆ ಬಂದು ನೀವೇ ನನ್ನ ತಾಯಿನ ಬಿಡುಗಡೆ ಮಾಡಿಸ್ಕೊಡಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ದೇವರಾಣೆಗೂ ನನ್ನ ತಾಯಿ ಯಾವ ತಪ್ಪನ್ನು ಮಾಡಿಲ್ಲ, ಮಗಳಿಗೋಸ್ಕರನಾದ್ರೂ ನೀವು ಕರುಣೆ ತೋರಿಸ್ಲೇಬೇಕು ಅಂತ ಭೂಮಿ ಕೇಳ್ಕೊಂತಿರೋದ್ ನೋಡಿ ಅಜಿತ್ಗೆ ಕೋಪ ಬರುತ್ತೆ. ಭೂಮಿ ಏನ್ ಮಾಡ್ತಾ ಇದೀಯಾ, ಅಲ್ಲೆಲ್ಲ ಈ ತರ ಕಾಲಿಗೆ ಬೀಳೋದು ಸರಿ ಅನ್ಸಲ್ಲ, ಎಷ್ಟು ಸರಿ ನಿನಗೆ ಹೇಳೋದು ನೋಡು, ಅವರು ನಮ್ಮ ವಿರುದ್ಧವಾಗಿ ನಿಂತಿದ್ದಾರೆ, ನಾನು ಅವ್ರ ವಿರುದ್ಧವಾಗಿ ನಿಂತ್ಕೊಂಡು ಗೆಲ್ಸೋ ಜವಾಬ್ದಾರಿ ನಂದು, ಮಾತು ಕೊಟ್ಟ ಹಾಗೆ ಗೆಲ್ಸಿ ಕೊಡ್ತೀನಿ ನಿಂಗೆ, ನಿನ್ ಕೊಟ್ಟಿರೋ ಮಾತನ್ನ ನಾನು ಉಳಿಸ್ಕೊಂಡೇ ಉಳಿಸ್ಕೊಂತೀನಿ. ನೋಡು ನೀನು ಈ ಥರ ಎಲ್ಲ ರೋಡಲ್ಲೆಲ್ಲ ಕಾಲಿಗೆ ಬಿ ಕಾಲಿಡ್ಕೊಳ್ಳೋದು ಆ ಥರ ಎಲ್ಲ ಮಾಡಬೇಡ, ಅವರು ನಿನಗೆ ಅವಮಾನ ಮಾಡ್ತಾರೆ ಅಂತ ಅಜಿತ್ ಹೇಳಿದ ತಕ್ಷಣ ಇಲ್ಲಿ ನೋಡಿ ಸಾಹೇಬ್ರೆ, ನಂಗೆ ಏನು ಬೇಕಾದರೂ ಅನ್ಲಿ, ಯಾರು ಬೇಕಾದರೂ ಅವಮಾನ ಮಾಡಲಿ, ಅದು ಎಲ್ಲದಕ್ಕಿಂತ ಮುಖ್ಯ ನನಗೆ ನನ್ನ ತಾಯಿ. ಇನ್ನು ಭಾಗ್ಯಮ್ಮ ಜೈಲಲ್ಲಿರೋದನ್ನ ನೋಡೋದಕ್ಕೆ ನನ್ನ ಕೈಲಾಗಲ್ಲ ಹೇಳ್ತಾ ಇದ್ದೀನಿ. ಶ್ರವಣ್ ಸಾಹೇಬ್ರು ಏನಾದರೂ ಈ ಕೇಸ್ ತಗೊಂಡ್ರೆ ಖಂಡಿತವಾಗ್ಲೂ ಭಾಗ್ಯಮ್ಮ ಬಿಡುಗಡೆ ಆಗೇ ಆಗ್ತಾರೆ. ಆ ಭೂಮಿ ಹೇಳ್ತಿರ್ಬೇಕಾದ್ರೆ, ಅಪ್ಪ ಬನ್ನಿ ಅಪ್ಪ ಹೋಗೋಣ, ಎಲ್ಲೋದ್ರೂ ಇವ್ರ ಕಾಟ ತಪ್ಪಲ್ಲ ನಮಗೆ, ಇಲ್ಲಾದ್ರೂ ಇರೋಣ ಅಂತ ಅನ್ಕೊಂಡ್ ಬಂದ್ರೆ ಈ ಭೂಮಿ ಇಲ್ಲಿಗೂ ಬಂದಿದ್ದಾಳೆ ಅಂತ ಮನಸ್ವಿನಿ ಹೇಳ್ತಾಳೆ. ಆಗ ಶ್ರವಣ್, ಇರು ಮಗಳೇ, ಅವ್ರನ್ನ ನೋಡ್ತಾ ಇದ್ರೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ. ಹಾಗೆ ಮತ್ತೆ ಶಾರದಂಗೆ ಇನ್ನೊಬ್ಳು ಮಗಳಿದ್ದಿದ್ರೆ ಇವಳ ತರನೇ ಇರ್ತಿದ್ಲು. ಸರಿ ನಾನು ಆ ಥರ ಅನ್ಕೊಂಡಿದ್ದೀನಿ, ನೀನ್ ಸಿಗೋಕಿನ ಮುಂಚೆ ಇವಳೇ ಮನಸ್ವಿನಿ ಅಂತ ಅನ್ಕೊಂಡ್ಬಿಡ್ತಿದ್ದೆ. ಅದಕ್ಕೋಸ್ಕರ ನಾನು ಅವಳಿಗೆ ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೇನೆ ಈ ಕೇಸಿಂದ ಹೊರಗಡೆ ಬಂದು ಅವ್ರ ತಪ್ಪು ತಾಯಿ ಯಾವ ತಪ್ಪು ಮಾಡಿಲ್ಲ ಅಂತ ಸಾಕ್ಷಿಗಳನ್ನ ಹುಡುಕಿ ಹೊರಗಡೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಸುಳ್ಳು ಹೇಳಲ್ಲ ಅಂತ ನನಗೆ ನಂಬಿಕೆ ಇದೆ ಅಂತ ಅಜಿತ್ ಮತ್ತೆ ಮನಸ್ವಿನಿ ಎದುರಿಗೆ ಶ್ರವಣ್ ಹೇಳ್ತಾರೆ. ಅಪ್ಪ ಏನ್ ಮಾತಾಡ್ತಿದ್ದೀರಾ ನೀವು? ಆದ್ರೆ ನನ್ನ ಮಾತಿಗೆ ಬೆಲೆ ಇಲ್ವಾ? ಈ ಕೇಸಲ್ಲಿ ತಪ್ಪು ಮಾಡಿರೋಂಥ ಭಾಗ್ಯಮ್ಮಂಗೆ ನೀವು ಶಿಕ್ಷೆ ಕೊಡ್ಸಲ್ವಾ? ಮನಸ್ವಿನಿ ಕೇಳ್ತಾಳೆ. ಅವ್ರು ತಪ್ಪು ಮಾಡಿದ್ದಾರೆ ಅಂತ ನಮ್ಗೆ ಹೇಗಮ್ಮ ಗೊತ್ತು? ಮಾಡಿದ್ರೆ ಶಿಕ್ಷೆ ಆಗ್ಲಿ, ತಪ್ಪೇ ಮಾಡಿಲ್ಲ ಅಂದಮೇಲೆ ಅವ್ರನ್ನ ಹೊರಗಡೆ ಹೊರಗಡೆ ಕರ್ಕೊಂಬರ್ತೀನಿ, ಅದು ನನ್ನ ಜವಾಬ್ದಾರಿ ಆಗಿರುತ್ತೆ ಅಂತ ಶ್ರವಣ್ ಹೇಳ್ತಾರೆ. ಅಪ್ಪ ಮಗಳು ಇನ್ನು ಕೆಲವೇ ದಿನಗಳಲ್ಲಿ ಒಂದಾಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.